ಕೂಡ ರಾಜಕಾರಣ ಮಾಡ್ತಾರೆ.
ಹ್ಮ್
ಅವರ ಜೊತೆಗಾರರನ್ನ ಬೈದ್ಬಿಟ್ಟು ಆಮೇಲೆ ಕೇಸ್ ಹಾಕ್ತಾರೆ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ತಾರೆ.
ಹ್ಮ್
ಬೇರೆ ಬೇರೆ ರೀತಿ ಹೊರಗೆ ತುಂಬಾ ಆರೋಪ ಮಾಡ್ತಿದ್ದಾರೆ. ಏನ್ ಹೇಳ್ಬೇಕು?
ಸರ್, ಹಿಂದೆ ಅವ್ರು ಏನೇನ್ ಮಾಡಿದಾರೆ ಒಂದ್ಸರಿ ತೆಗೆದು ನೋಡಿ. ಉದಾಹರಣೆ ಎಂ ಡಿ ಎಫ್ ಗಲಾಟೆನೆ, ಎಂ ಎಲ್ ಎ ಅವರು ಪುಡಾರಿಗಳು ಕರ್ಕೊಂಡು ಹೊಡೆದಾಟ ಆಗಿ ದೊಂಬಿ ಆಗಿ ಅಷ್ಟೆಲ್ಲ ಚೀರಾಡಿದ್ರು ಸಹ ಒಂದೇ ಒಂದು ಎಫ್ ಐ ಆರ್ ಆಗಿರ್ಲಿಲ್ಲ ಅಂದ್ರೆ ಇವ್ರು ಯಾವ ತರ ಹೇಳಕ್ ಇವ್ರಿಗೆ ಹಕ್ಕಿದೆ ರೀ? ಆ? ನಾನು ಅಲ್ಲ, ನಮ್ಮ ಹುಡುಗರಿಗೆ ಎಷ್ಟು ಜನ ಮೇಲೆ ಕೇಸ್ ಹಾಕ್ಲಿಲ್ಲ. ನಮ್ಮ ಹುಡುಗರಿಗೆ ಒಂದೇ ಒಂದು ಮರಳು ಗಾಡಿ ಹೊಡೆಯಕ್ ಬಿಟ್ಟಿಲ್ಲ ಇವರು. ನಮ್ಮ ಹುಡುಗರಿಗೆ ಅವ್ರು ಮಾಡಿದ್ದಾರಲ್ಲ, ನಾವು ಆ ತರ ಎಲ್ಲೂ ಮಾಡ್ಲಿಲ್ಲ. ಎಲ್ಲಿ ಯಾವ ಕೇಸ್ ಮಾಡಿದ್ವಿ ಅಂತ ತೋರ್ಸಕ್ ಹೇಳಿ. ಅದೇ ಅವರೇ ಮಾಡ್ಕೊಂಡಿದ್ದು, ಅವರವರೇ ಕೇಸ್ ಮಾಡಿ ಹೊಡೆದಾಡ್ಕೊಂಡು ಕೇಸ್ ಮಾಡಿದ್ರೆ ನಾನು ಏನು ಬಿಡಕ್ಕಾಗತ್ತಾ? ಅದು ಅವರು ಪೊಲೀಸ್ ಸ್ಟೇಷನ್ ನೋಡ್ಕೊಳ್ತಾರೆ. ನಾನು ಯಾವುದೇ ಒಂದು ಕೇಸ್, ಮೊನ್ನೆ ಯಾವುದೋ ಒಂದು ಮಾಸೂರಲ್ಲಿ ಬ್ರಾಹ್ಮಣ ಸಮಾಜದ ಮೆಳೂರಿಗೆ ಅವರವ್ರದ್ದು ಆಗಿರುತ್ತ, ಇಮಿಡಿಯೇಟ್ಲಿ ಕರೆದು ಕೇಸ್ ಮಾಡಿ ಒಂದು ಒಳ ಹಾಕಿದ್ದೀನಿ. ನಾನೇನು ಸುಮ್ ಸುಮ್ಮನೆ ತಕ್ಷಣ ಕ್ರಮ ತಗೊಂಡಿದ್ದೀನಿ. ಇಲ್ಲಿ ಯಾವುದೇ ನಾನು ಜಾತಿ ಇದನ್ನು ಮಾಡೋದಿಲ್ಲ ಅಲ್ವಾ? ಯಾವ್ದಿದೆ ತೋರಿಸಿ, ಯಾವ್ದು ಮಾಡಿದ್ವಿ ಕೇಳ್ಬೇಕು. ಅವರು ಪುಡಾರಿಗಳಿಗೆ ಅವರು ಹೊರದಾಟ ಕೇಸ್ ಇರೋದ್ರಿಂದ ಅವ್ರು ಗಡಿಪಾರಾಗಿದ್ದಾರೆ ಎಲ್ಲರೂ, ಅವ್ರ ಮೇಲೆ ಕೇಸ್ ಆಗೇ ಆಗತ್ತೆ. ಅಲ್ಲ ರೀ, ಯಾರೋ ಒಬ್ಬ ಸ್ಟೇಟ್ ಒಂದ್ ಜಾಗಕ್ಕೆ ನೀವು ಖಾಲಿ ಮಾಡಿ ಅಂತ ಸ್ಟ್ರೈಕ್ ಮಾಡಕ್ ಹೋದ್ರೆ ಇನ್ನೇನಾಗ್ತದೆ? ಕೇಸ್ ಆಗದೆ ಇರ್ತದ? ಆ? ಅದು ಎಂ ಎಲ್ ಎ ಇದ್ದಾಗಲೂ ಹೋಗ್ಯಾರ ಕೆಲವರು. ಅದಕ್ಕೆ ಎಂ ಪಿ ಹೋಗಿದ್ರು, ಎಂ ಪಿ ಮೇಲೆ ಕೇಸ್ ಮಾಡಂಗಿಲ್ಲ, ಹಂಗೆ ಬಿಟ್ಟಾರೆ. ಇಲ್ಲ ಅವ್ರ ಮೇಲೆ ಮಾಡ್ಬೇಕಾಗಿದೆ. ಅಂದ್ರೆ ತಾವು ತಮ್ಮ ಮುಂದೆ ತಮ್ಮದು ಏನಿತ್ತು ನೋಡ್ಕೊಳಕ್ಕೆ ಹೇಳಿ. ನಾವೇನ್ ಮಾಡಿದ್ರು ನಮ್ಗೆ ಗೊತ್ತಿದೆ. ನಾನ್ ದ್ವೇಷದ ರಾಜಕಾರಣ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಅವ್ರ ತರ ಮಾಡ್ಲಿಲ್ಲ, ಅದಾಯ್ತಾ? ಅವ್ರು ಮಾಡಿದ್ದು ಏನಿದೆ ನೋಡಕ್ಕೆ ಹೇಳಿ ಫಸ್ಟ್. ಅವರು ಒಂದಲ್ಲ ಅದು. ಆಮೇಲೆ ನಾನಾದ ರೈತರ ಮೇಲೆ ಕೇಸ್ ಹಾಕಿನ ಅಂತ ಹೇಳ್ತಾರೆ. ರೈತರ ಮೇಲೆ ಅವ್ರ ಮೇಲೆ ಕೇಸ್ ಹಾಕಿದ್ರು, ಅವ್ರ ಮೇಲೆ ಕೇಸ್ ಹಾಕಿದ್ರು, ಬಡ ರೈತರ ಮೇಲೆ ಕೇಸ್ ಹಾಕಿದ್ರು. ಉರುಳಿಗೆಲ್ಲ ಹನ್ನೆರಡು ಜನರಿಗೆ ಕೇಸ್ ಹಾಕಿ ಒಳಗ್ ಕಳ್ಸಿದ್ಯಲ್ಲ ಪುಣ್ಯಾತ್ಮ. ಉರುಳಿಗಲ್ಲಲ್ಲಿ ಹನ್ನೆರಡು ಜನ ಜೈಲು ಹಾಕಿ ಕಳ್ಸಿದ್ರಲ್ಲ, ಅವಾಗ ಯಾಕೆ ಕಣ್ಬಿಟ್ಟು ಕೂತಿದ್ರೆ ನೀವು? ಅವಾಗ ನಿಮ್ಗೆ ಗೊತ್ತಿರ್ಲಿಲ್ವಾ? ಅವಾಗ ಅವ್ರು ರೈತರಲ್ವಾ? ಹಂಗಾಗಿ ಅವರು ಮಾಡಿದ್ರೆ ಇವತ್ತು ಆಗ್ತಾರೆ, ನಾವ್ಯಾವ್ದು ಮಾಡಿಲ್ಲ. ನಾವೆಲ್ಲಾರು ಮಾಡಿದ್ರೆ ಆ ತರ ಕೇಳಿ, ದಾಖಲೆ ತರ ಕೇಳಿ ಅವ್ರಿಗೆ.